ಮಾಡಿದರೆ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಒಂದು ಜ್ಯೂಸ್ ಆಗುತ್ತೆ ಅಂದರೆ. ಎಸ್, ಎಲ್ಲ ಮುಗಿಸ್ಕೊಂಡು ಜ್ಯೂಸಿ ಇರ್ಬೋದು ಏನೋ. ಹಾಯ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ನೀವೆಲ್ಲ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಎಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಎಸ್, ಇವತ್ತು ನಾವು ತೋಟದ ಮನೇಲಿದ್ದೀವಿ. ಎಸ್, ಮಾರ್ನಿಂಗ್ ಆದಮೇಲೆ ಇವತ್ತು ನಮ್ಮ ಡೈಲಿ ರೊಟೀನ ಹೇಗಿರುತ್ತೆ ಅಂತ ನೋಡಿ. ಇದೇನು ಗೊತ್ತಾ? ಕಷಾಯ, ಕಷಾಯ ಅಲ್ಲ, ಜ್ಯೂಸ್ ಆ್ಯಕ್ಚುಲಿ. ಇದು ಒಂದಲಗ ಅಂತ ಹೇಳ್ತಾರಲ್ಲ, ಬ್ರಾಹ್ಮಿ, ಬ್ರಾಹ್ಮಿ ತುಳುವಲ್ಲಿ ತಿಮರೆ ಅಂತ ಹೇಳ್ತಾರೆ. ಅದರ ಜ್ಯೂಸು ತುಂಬ ಚೆನ್ನಾಗಾಗುತ್ತೆ ಜ್ಯೂಸು. ತಿಮರೆ ಸೊಪ್ಪು ಅಥವಾ ಒಂದಲಗ ಸೊಪ್ಪು, ಅದಕ್ಕೆ ಸ್ವಲ್ಪ ಕಾಯಿ ಹಾಲು, ಅದ್ರ ಜೊತೆಗೆ ಬೆಲ್ಲ ಹಾಕಿ ಮಾಡಿದರೆ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಒಂದು ಜ್ಯೂಸ್ ಆಗುತ್ತೆ ಅಂದರೆ, ನಾವು ಮಾರ್ನಿಂಗ್ ಇವತ್ತು ಅದನ್ನೇ ಕುಡಿತಾ ಇದ್ದೀವಿ.
ಗಲೀಜು ಫ್ರೆಂಡ್ಸ್, ಇದು ನೋಡಿ ಗಲೀಜು ಫ್ರೆಂಡ್ಸ್.
ಏನ?
ನೋಡಿ ಗಲೀಜು ಜ್ಯೂಸ್ ಫ್ರೆಂಡ್ಸ್.
ತಗೋ, ಗಲೀಜ್ ಜ್ಯೂಸ್ ಕುಡಿ. ಏ, ನಾಟಕ ಮಾಡಬೇಡ, ಕುಡಿ. ವೆರಿ ಗುಡ್ ಅಂತ ಹೇಳ್ತಾರೆ. ಯುವಾನ್ ಬೆಳಿಗ್ಗೆ ಎದ್ದಿದ್ದು ಕುಡಿತಾನಂತೆ. ನೋಡಿ ಫ್ರೆಂಡ್ಸ್, ಯುವಾನ್ ಮಾರ್ನಿಂಗ್ ಎದ್ದು ಈ ಜ್ಯೂಸ್ ಕುಡಿತಾ ಇದ್ದಾನೆ ಇವತ್ತು.
ಇದು ಯಾವ ಜ್ಯೂಸ್ ಹೇಳಿ ನೀವೇ? ನಿಮಗೆ ನೀ ಹೇಳ್ಬೇಡ.
ಬ್ರಾಹ್ಮಿ ಜ್ಯೂಸ್.
ನೀ
ಹಾ, ಚಲ್ತು ಚಲ್ತು. ಹಾ, ನಾ ಹೇಳಲ್ಲ, ಯುವಾನ್ ಹೇಳ್ತಾನೆ. ಹಾ, ಯುವಾನ್ ಹೇಳು.
ಯಾವ್ದು ಇದು, ಯಾವ ಜ್ಯೂಸ್ ಅಂತ ಹೇಳಿ ಕಮೆಂಟ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಅಲ್ಲಿ ಬರೀರಿ ಇದು ಯಾವ ಜ್ಯೂಸ್ ಅಂತ.
ಕಮೆಂಟ್ ಅಲ್ಲಿ ಬರೀರಿ.
ಕಮೆಂಟ್ ಅಲ್ಲಿ ಬರೀರಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಯಾವ ಜ್ಯೂಸ್ ಅಂತ ಕಮೆಂಟ್ ಅಲ್ಲಿ ಬರೀರಿ.
ಸರಿ, ಬರೀತಾರೆ. ಎಸ್, ಇವಾಗ ಯುವನ್ ನಮ್ಮ ಶುಬ್ಬಿಗೆ ಕೊಡೋಣ ತಿಂಡಿ.
ಶುಭಿ.
ಬಾ, ಶುಬ್ಬಿಗೆ ಪಪ್ಪಾಯ ಅಂದ್ರೆ ತುಂಬಾ ಇಷ್ಟ. ಬಾ. ಬೇಕಾ ನಿಂಗೆ? ಮಮ್ಮಮ್ ಬೇಕಾ? ಸುಬ್ಬಿ, ಮಮ್ಮಮ್ ಬೇಕಾ? ಬೇಕಾ ನಿಂಗೆ? ಬೇಕಾ? ಹಾ, ಇವನ್ ಕುಡಿತಿದೆ ನೋಡಿ.
ಗಲೀಜ್ ಅಂತ ಹೇಳಿದಾಗ ಸ್ವೀಟ್ ಉಂಟು.
ಯಮ್ಮಿ ಊಟ.
ಯಮ್ಮಿ. ಇದಕ್ಕೆ ಏನೆಲ್ಲ ಹಾಕ್ತಾರೆ ಗೊತ್ತಾ?
ಏನಾಗ್ತದೆ?
ಇದಕ್ಕೆ ಮೆಂತೆ ಸೊಪ್ಪು ಹಾಕ್ತಾರೆ.
ಮೆಂತೆ ಸೊಪ್ಪಲ್ಲ ಅದು, ಒಂದಲಗ, ಬ್ರಾಹ್ಮಿ, ತಿಮರೆ ಅಂತ ತುಳುವಲ್ಲಿ ಹೇಳ್ತಾರೆ.
ತಿಮಾರಿ ಹಾಕ್ತಾರೆ.
ಬೆಲ್ಲ ಹಾಕ್ತಾರೆ, ಕಾಯಿ ಹಾಲು ಹಾಕ್ತಾರೆ.
ಬೆಲ್ಲ ಹಾಕ್ತಾರೆ, ಕಾಯಿ ಹಾಲು ಆಗುತ್ತೆ. ಆಮೇಲೆ ಈ ತರ ಜ್ಯೂಸ್ ಆಗುತ್ತೆ. ತುಂಬಾ
ಎಸ್ ಸುಬ್ಬಿ, ಮಾಮ ಬೇಕಾ? Say yes. Lucy, say yes. Yes. ಮಾಮ ಬೇಕಾ? ಮಾಮ ಬೇಕಾ? ಬೇಕಾ? Yes, yes, yes. Say yes, say yes, yes. Lucy. ಚೆನ್ನಾಗಿದೆಯಲ್ಲ ಜ್ಯೂಸು? ಎಸ್, ನಾನು ಮಣ್ಣಿನ ಗ್ಲಾಸಲ್ಲಿ ಜ್ಯೂಸ್ ಕುಡಿತಾ ಇದ್ದೀನಿ. ನೋಡೋದು ಗ್ಲಾಸನ್ನು ಅಬ್ಸರ್ವ್ ಮಾಡಿದರೆ. ಎಸ್ ಎಸ್, ಕೋಳಿಗಳೆಲ್ಲ ಗೂಡಿಂದ ಹೊರಗಡೆ ಬರ್ತಾ ಇದೆ, ಖುಷಿ ಆಗ್ತಿದೆ ಅದಕ್ಕಂತೂ. ಫ್ರೆಂಡ್ಸ್, ಆ್ಯಕ್ಚುಲಿ ನಾನಿರೋದು ಶಾಂತವಾದ ವಾತಾವರಣದ ಮಧ್ಯೆ, ಬಟ್ ಕಾರು ಬಸ್ಸೆಲ್ಲ ಹಾರ್ನ್ ಎಲ್ಲ ಕೇಳ್ತಿದೆ. ನಾನು ವಾಯ್ಸ್ ಕೊಡ್ತಾ ಇರೋದು ಸ್ವಲ್ಪ ಸಿಟೀಲಿದ್ದೀನಿ ಈಗ, ಅದಕ್ಕೋಸ್ಕರ ಸೌಂಡೆಲ್ಲ ಸ್ವಲ್ಪ ನಾಯ್ಸ್ ಕೇಳ್ತಾ ಇದೆ. ಎಸ್, ಈ ಕೋಳಿಗಳೆಲ್ಲ ವೆಯ್ಟ್ ಮಾಡ್ತಿದೆ ಯಾವಾಗ ಹೊರಗೆ ಹಾಕ್ತಾರೆ ನಮ್ಮನ್ನು ಅಂತ. ಅದಾದಮೇಲೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇವತ್ತು ಮೆಂತೆ ಗಂಜಿ. ನಮ್ಮ ಕಡೆ ಇದು ತುಂಬಾ ಮಾಡ್ತಾರೆ, ಮಂಗಳೂರು ಉಡುಪಿ ಕಡೆ. ತುಂಬ ಸಮ್ಮರ್ ಟೈಮೆಲ್ಲ ತುಂಬ ಬಿಸಿ ಇದೆ, ಸ್ವಲ್ಪ ತಂಪಾಗಲಿ ಅಂತ ಮೆಂತೆ ಗಂಜಿ ಮಾಡಿದ್ದೀವಿ. ಎಸ್, ಯುವಾನ್ಗೆ ತೋಟದ ಮನೇಲಿದ್ದರೆ ಅವನಿಗೆ ಟೈಮ್ ಪಾಸ್ ಅಂದರೆ ಅವನಿಗೆ ಮಣ್ಣಲ್ಲಿ ಆಟಾಡೋದು, ಕ್ಲೇ ಮಾಡೋದು, ಹಾಗೆ ಗಣೇಶ ಮಾಡೋದು, ಶಿವ ಮಾಡೋದು ಅಂದರೆ ತುಂಬಾ ಇಷ್ಟ. ನೋಡಿ ಮಾಡ್ತಾ ಇದ್ದಾನೆ. ಕಪ್ಪಾಗಿದೆ ಒಂದಿನದಲ್ಲಿ ಹೇಗೆ ಕಪ್ಪಾಗಿದೆ ನೋಡು. ಇಲ್ವಾ? ಒಂದು ನಿಮಿಷ ನೋಡೋಣ, ಕಪ್ಪಾಗಿದ್ದಿಲ್ವಾ? ತೋರಿಸು ಒಂದು ನಿಮಿಷ ಬಾ. Black and white. ಇಲ್ಲಿ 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 ನೋಡಿ, ಈ ಕಡೆ ಲೈಟಿಗೆ ಬಾ, ಈಚೆ. ಏನಿದೆ ಯುವಾನ್? ಹಾಂ.
ಅಮ್ಮ, ಟರ್ಕಿ ಕೋಳಿನಾ?
ಹೌದು.
ಎರಡು.
ಹ್ಞೂ.
ಆಮೇಲೆ ಅದೆಂತ ಕೂದ್ಲಿತ್ತಿದು.
ಅದು ಸಿಲ್ಕಿ.
ಸಿಕ್ಕಿ ಅಂದ್ರೆ?
ಹ್ಮ್.
ಸಿಕ್ಕಿ ಅಂದ್ರೆ?
ಸಿಲ್ಕಿ ಅಂತ. ಅದು ಬೇರೆ ಥರ ಕೋಳಿ. ಚೆನ್ನಾಗಿದೆಯಲ್ಲ ಅದು? ಇದೊಂದು ಕೋಳಿ ಉಂಟಲ್ಲ, ನಾನು ನೋಡ್ರೆ ಆಗೋದಿಲ್ಲ ಇದಕ್ಕೆ. ಓಡಿಸ್ಕೊಂಡೇ ಬರೋದು. ಏಯ್, ಓಡಿಸು ಅನುಶ್ರೀ, ಓಡಿಸೋದನ್ನು. ನಿಂಗೆ ಭಯ ಇಲ್ವಾ? ನನ್ ಕಂಡ್ರೆ ಅದು ಹಂಗೆ ಮಾಡೋದು. ಇದೇ ನೀವನ್ ಶಿವಲಿಂಗನಾ? ಎಲ್ಲ ಶಿವಲಿಂಗ. ಇದೇನು ಗಣೇಶನಾ? ಗಣಪತಿನಾ? ಏನದು? ಯಾವುದು ಅದು? ಗಣಪತಿ ಅಲ್ಲ, ಅದು ಲಿಂಗ. ಅದೆಂತ ಗಣಪತಿ? ಆ ಕಡೆದೆಂತ? ಅದು ಶಿವಲಿಂಗ. ಪಾಪ ಕೆಲಸ ಮಾಡಿ ಸಾಕಾಯ್ತು ಇವನ್ಗೆ. ಹೇಳು ಏನಂತ?
ಇದು ಗಣಪತಿ, ಇದು ಶಿವ, ಅದು ಶಿವ, ಅದು ಶಿವ, ಇದು ಶಿವ. ಇದು ನಾಗ ದೇವಸ್ಥಾನದೆಲ್ಲ ಹಿಂಗೆ ಇರತ್ತಲ್ಲ ನಾಗದ್ದು. ನಾಗದೇವರದ್ದು ಅದು, ಅದೆರಡು.
ಇದಕ್ಕೆ ಇದೆಂತ? ಗೋಣಿಲೆಂತ?
ಗೋಣಿಯಲ್ಲಿ.
ಕಲ್ಲ. ಇಲ್ಲೆಲ್ಲ ಗಲೀಜ್ ಮಾಡಬೇಡ, ಅವ್ರಿಗೆ ಕೆಲಸ ಕೊಡ್ಬೇಡ.
ಇಲ್ಲಿದೆ ಹಿಂಗೆ ಇರ್ಬೇಕು ನಾವು.
ಹೇಳು.
ಬಾ, ಅವನು ನನ್ನ ಫ್ರೆಂಡ್.
ಯಾರು?
ಅವನು.
ಅವನ ಹೆಸರೆಂತ?
ಅವನ ಹೆಸರು ಪ್ರಮೋದ.
ಇವಳ ಹೆಸರೆಂತ?
ಇವಳ ಹೆಸರು ಅನು, ಅನು.
ಹೌದಾ? ಆಮೇಲೆ?
ಆಮೇಲೆ ಅಷ್ಟೇ. ಗಣಪತಿ ಮತ್ತೆ ಶಿವಂದು ಒಟ್ಟಿಗೆ ದೇವಸ್ಥಾನ.
ನೀನು ಪೂಜಾರಿಯಾ? ನೀ ಪೂಜಾರಿ ಥರ ಇಲ್ಲ ನೀನು. ಕೈ ನೋಡು, ಕಪ್ ಕಪ್ಪಾಗಿದ್ದು. ಎಸ್ ಫ್ರೆಂಡ್ಸ್, ತುಂಬ ದಿನ ಆಯಿತು ಟೂ ವೀಲರ್ ಬಿಡದೆ. ಸೊ ಹಾಗೆ ಸಂಜೆ ಒಂದು 6 ಗಂಟೆ ಹೊತ್ತಿಗೆ ಒಂದು ರೈಡ್ ಹೋಗಿ ಬರೋಣ ಅಂತ ಸುಮ್ಮನೆ ಒಂದು ರೈಡ್ ಹೋದೆ. ಬಟ್ ರೈಡ್ ಹೋಗ್ಬೇಕಾದ್ರೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ, ನೋಡಿ ಒಂದ್ಸತಿ ಹೇಗಿದೆ ಅಂತ. ಆ್ಯಕ್ಚುಲಿ ವೆಸ್ಟರ್ನ್ ಘಾಟು ನಮ್ಮ ತೋಟದ ಮನೆಯ ಹಿಂದ್ಗಡೆಯಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ವೆಸ್ಟರ್ನ್ ಘಾಟ್ ಕಾಣಿಸುತ್ತೆ ಅಂತ. ವೆಸ್ಟರ್ನ್ ಘಾಟ್ ಮಳೆಗಾಲದಲ್ಲಂತೂ ಸಖತ್ತಾಗಿರುತ್ತೆ. ಮೋಡ, ಕ್ಲೌಡ್ಸ್ ಹಾಗೆ ಅಂತ ಒಂದೊಂದು ದಿನ ಒಂದೊಂದು ಥರ ಕಾಣಿಸುತ್ತೆ.
ಅದಾದಮೇಲೆ ನೈಟು ಮಾವನ ಮನೆಗೆ ಹೋದ್ವಿ. ಅಲ್ಲಿ ಕಾಲಭೈರವ ಮಠ ಇದೆ. ಸೊ ಅಲ್ಲಿ ವರ್ಷವಾದಿ ಪೂಜೆ ಇತ್ತು. ಸೊ ನಾವು ಅಲ್ಲಿ ಹೋದ್ವಿ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾಟಕ ಇತ್ತು ಅದೇ ದಿನ, ಹಾಗೆ ನಾಟಕಕ್ಕೆ ಹೋದ್ವಿ. ಎಸ್, ಅದಕ್ಕೂ ಮುಂಚೆ ಸ್ಟೇಜ್ ಪ್ರೋಗ್ರಾಮ್ ನಡೀತು. ಸ್ಟೇಜ್ ಪ್ರೋಗ್ರಾಮಲ್ಲಿ ನೀವು ನೋಡ್ಬೋದು, ಸಂತೋಷ್ ಮಾವ ಹಾಗೆ ಅಲ್ಲಿನ ಹಿರಿಯ ಗಣ್ಯರೆಲ್ಲ ಇದ್ದರು.
ನಾವು ಈಗಾಗಲೇ ತಿಳಿಸಿರುವಂತೆ ಎಲ್ಲ ಅತಿಥಿ ಅಭ್ಯಾಗತರ
ಹೇ ಶಾರದೆ ದಯ ಪಾಲಿಸು.
ಸಂತೋಷ್ ನೋಡಿ ನೋಡೋದು ನಾನು ಯಾವ ಥರ ಕೊಡ್ತಾ ಇದ್ದೀನಿ ಅಂತ.
ರೂಪಸ್ತ್ವಂ ಜ್ಯೋತಿಷಾಂ ಚತುರವ್ಯಯಃ ಆರೋಗ್ಯಂ ದೇಹಿ ಪುತ್ರಾಂಶ ಕಲ್ಯಾಣಂ.
ಸಾಧನೆ ಮಾಡಿದವ್ರಿಗೆ ಸನ್ಮಾನ ಇತ್ತು.
ಪಿಯುಸಿಯಲ್ಲಿ 94%, ಮುಂದಿನ ವಿದ್ಯಾಭ್ಯಾಸದಲ್ಲಿ 100ಕ್ಕೆ 100 ಅಂಕ ಪಡೆದು ಈ ಭಾಗಕ್ಕೆ ಕೀರ್ತಿ ತರುತ್ತಾಳೆ ಎನ್ನುವುದು ನಮ್ಮೆಲ್ಲರ ನಿರೀಕ್ಷೆ. ಸಿಂಡಿಕೇಟ್ ರೈತರ ಸೇವಾ ಸಹಕಾರಿ ಸಂಘದಲ್ಲಿ ಉದ್ಯೋಗಿಯಾಗಿ ಚಿಕ್ಕಂದಲೇ ಅನೇಕ ರೀತಿಯ ಕ್ರೀಡಾ ಕೂಟಗಳಲ್ಲಿ ಭಾಗವಹಿಸಿ, ವಿವಿಧ ಪಂದ್ಯಗಳಲ್ಲಿ ಭಾಗವಹಿಸಿ, ಗ್ರಾಮ, ಜಿಲ್ಲೆ, ತಾಲೂಕು ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸಿ, ನಂತರ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಿ, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದಂತ ನಮ್ಮೂರಿನ ಕಿರಿಯ ವ್ಯಕ್ತಿ ಆದರೂ ಸಮೇತ ಇವರ ಪ್ರತಿಭೆ ಎಲ್ಲರಿಗಿಂತ ಹಿರಿಯರಾಗಿರುತ್ತಾರೆ. ಇವರಿಗೆ ನಮ್ಮೂರಿನ ಹಿರಿಯ ವ್ಯಕ್ತಿಗಳು ಆಗಿರುವಂತ ಜಯರಾಮ್ ಜೋಗಿ ಅಧ್ಯಾಪಕರು ಬೈದಬೆಟ್ಟು ಇವರು ಹಾಗೂ ಸನ್ಮಾನಿಸಬೇಕಾಗಿ ಕೇಳುತ್ತಿದ್ದೇನೆ. ಪ್ರಸ್ತುತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದ ಡಾಡ್ಜ್ ಬಾಲ್ ಕ್ರೀಡಾದಲ್ಲಿ ಇವರು ತಮ್ಮ ಕ್ರೀಡಾ ಕ್ಷೇತ್ರದಲ್ಲಿ ಪ್ರತಿನಿಧಿಸಿ ಹಾಗೂ ಇದರ ತಂಡದ ನಾಯಕನಾಗಿ ಇತ್ತೀಚೆಗೆ ವಿದೇಶದಲ್ಲಿ ನಡೆದಂತ ಈ ಒಂದು ಕ್ರೀಡಾಕೂಟದಲ್ಲಿಯೂ ಭಾಗವಹಿಸಿ.
ಇದು ನನ್ನ ಮಾವ, ಅಂದರೆ ಸಂತೋಷ್ ಅಪ್ಪ.
ಅತಿಥಿಯಾಗಿ ಆಗಮಿಸಿರುವ ನಮ್ಮ ಕೀರ್ತಿ, ಇವರೆಲ್ಲರಿಗೂ ನಾನು ಪ್ರಥಮತಃ ವಂದನೆ. ಹಾಗೂ ಈ ದಿನ ನಮ್ಮ ದಶಮಾನೋತ್ಸವದ
ಎಸ್, ನಮ್ಮ ಕುಟುಂಬದ ಮಕ್ಕಳಿಂದೆಲ್ಲ ಡ್ಯಾನ್ಸ್ ಇತ್ತು.
ಫೈನಲಿ ನಾಟಕ ಶುರುವಾಯಿತು. ಯುವಾನಂತೂ ನೋಡ್ಕೊಂಡು ಕೂತ್ಕೊಂಡಿದ್ದ. ಫಸ್ಟ್ ಟೈಮ್ ನೋಡ್ತೀಯ ನಾಟಕ ಅಂದರೆ ಏನು ಅಂತ. ಖುಷಿ ಆಯಿತು ಅವನಿಗೆ ಮಾತ್ರ.
ಸಾಧ್ಯ ಇಲ್ಲ. ನನ್ನ ಅಪ್ಪನಿಗೆ ಯಾವುದೋ ಒಂದು ಹಬ್ಬದ ಕೂಡ ಸಿಕ್ಕದ ನನ್ನ ತಮ್ಮನ ಅವನ ಕರ್ಕ ಬಂದು ಇಷ್ಟು ತಪ್ಪು ಮಾಡಿದ್ದಲ್ದೆ.
ವಿಂಡೋ ಗ್ಲೌಸ್ ಹೊಸ ಫ್ಯಾಷನ್ ತಿರ್ಸಿ ಹಾಕೊಂಡು ಆಸೆ ಅಷ್ಟೇ.
ಈಗ ವಿಂಡೋ ಗ್ಲಾಸ್ ಅಲ್ಲ, ನಿನ್ನ ಪಿಂಡ. ನಿನ್ನ ಹೆಂಡತಿ ಹತ್ರ ತಿರ್ಸಿ ಹಾಕೊಂಡ ಪುಂಡಿ ಜೊತೆ ಹೋಗ್ತೀನಿ.
ಯುವಾನಂತೂ ಮುಳುಗಿ ಹೋಗಿದ್ದ. ಅವನಿಗಂತೂ ತುಂಬಾ ಖುಷಿ. ನಗಾಡ್ಕೊಂಡು ನೋಡಬೇಕಿತ್ತು ಅವ್ನು ನಾಟಕ ನೋಡೋ ಸ್ಟೈಲು.
ಅಮ್ಮ ಕರಿಕೆ ಒಳ ಬತ್ತಳು.
ಮೊನ್ನೆ ಅಷ್ಟೇ ವಾಟ್ಸಪ್ಪಲ್ಲಿ ನಮ್ಮ ಕಸಿನ್ಸ್ ಗ್ರೂಪ್ ಇದೆ, ಅಲ್ಲಿ ಒಂದು ವೀಡಿಯೋ ಶೇರ್ ಮಾಡಿದ್ರು ನಮ್ಮದು ಓಲ್ಡ್ ಡೇಸ್. ನಾನು ಮೇ ಬಿ ಇದರಲ್ಲಿ PUC ಇರ್ಬೋದು ಏನೋ. ನಾವು ಯಾವುದೋ ಫಂಕ್ಷನ್ಗೆ ಹೋದಾಗ ಎಲ್ಲ ಒಟ್ಟಿಗೆ ಕೂತ್ಕೊಂಡಿದ್ವಿ ಅನಿಸುತ್ತೆ. ಅದನ್ನು ಶೇರ್ ಮಾಡಿದರು. ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ನನ್ನ ಕಸಿನು, ನನ್ನ ತಂಗಿ ಎಲ್ಲ ಇದ್ದಾರೆ ಇದರಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.